ಜ್ಞಾನೋದಯ.
ಇದು ಸಾರ್ಥಕ ಜೀವನಕ್ಕಾಗಿ. ಶುಭೋದಯ. ಈ ದಿನದ ಚಿಂತನೆಯ ವಿಷಯ-ಸಂಪತ್ತು. ನಿಜವಾಗಿಯೂ ಕೂಡ ನಾವು ಸಂಪತ್ತು ಇದು ಎಲ್ಲರಿಗೂ ಕೂಡ ಪ್ರಿಯವಾದಂತಹ ಒಂದು ವಿಷಯ. ಎಲ್ಲರೂ ನಾವು ಸಂಪದ್ಭರಿತರಾಗಬೇಕು ಅನ್ನೋದು ಎಲ್ಲರ ಉದ್ದೇಶವೂ ಆಗಿದೆ. ಮತ್ತು ಅನೇಕ ಹಿರಿಯರು ಕೂಡ ಹಿಂದಿನ ಕಾಲದಿಂದಲೂ ಆಶೀರ್ವಾದ ಮಾಡುವಾಗ ಸಂಪದ್ವಾನ್ ಭವ ಎನ್ನುವ ಆಶೀರ್ವಾದವನ್ನು ಕೂಡ ಮಾಡುತ್ತಾ ಇದ್ರು. ಆದರೆ ಯಾವುದು ನಿಜವಾದ ಸಂಪತ್ತು? ಯಾವ ಸಂಪತ್ತಿನಿಂದ ನಾವು ಸಂಪತ್ವಾನರಾದಾಗ ನಮಗೆ ನಿಜವಾದ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಸಿಗ್ತಾ ಇದೆ? ಹಾಗೆ ನೋಡಿದ್ರೆ ಇವತ್ತು ಸಂಪತ್ತು ಅಂತ ಹೇಳಿದ್ರೆ ಮನೆ, ಆಸ್ತಿ, ಸೈಟು, ಕಾರು, ಬಂಗಲೆ, ಈ ಸಿರಿವಂತಿಕೆಯ ಸ್ಥೂಲವಾದ ಧನ ಸಂಪಾದನೆಯ ಸಂಪತ್ತೇ, ಈ ಧನ ಕನಕವನ್ನೇ ಸಂಪತ್ತು, ಐಶ್ವರ್ಯ, ಶ್ರೀಮಂತಿಕೆ ಎಂದು ಭಾವಿಸಿದ್ದೇವೆ. ಆದರೆ ಈ ಸಂಪತ್ತು ಇರುವವರು ನಿಜವಾಗಿಯೂ ಕೂಡ ಆರೋಗ್ಯವಾಗಿ, ನೆಮ್ಮದಿಯಾಗಿ, ಶಾಂತಿಯಾಗಿ, ಸುಖವಾಗಿ ಇದ್ದಾರಾ ಅನ್ನೋದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಇವರು ಯಾರಿಗೂ ಕೂಡ ಈ ಸಂಪತ್ತನ್ನು ಹೊಂದಿರುವವರಿಗೆ ಸಮಾಧಾನ ಇರಲಿ, ಸರಿಯಾಗಿ ಕೂತ್ಕೊಂಡು ಒಂದಷ್ಟು ತಮ್ಮ ಮನೆ, ತಮ್ಮ ಕುಟುಂಬ, ತಮ್ಮ ಪರಿವಾರದ ಬಗ್ಗೆ, ಪರಿವಾರದವರ ಜೊತೆ ಒಂದಷ್ಟು ಒಳ್ಳೆಯ ಕ್ಷಣಗಳನ್ನು ಆನಂದಿಸಲು ಸಮಾಧಾನ ಅಲ್ಲ, ಸಮಯವೇ ಇವರಿಗೆ ಸಿಗೋದಿಲ್ಲ.
ಎಷ್ಟು ಬೇಕು ಸಂಪತ್ತು? ಸ್ಥೂಲವಾದ ಸಂಪತ್ತು ಬೇಡ ಅಂತ ಅಲ್ಲ, ಆದರೆ ಎಷ್ಟು ಎಷ್ಟಾದ್ರೂ ಈ ಮನುಷ್ಯನಿಗೆ ಸಾಕಾದೀತು. ಮೊದಲು ಎಲ್ಲರಿಗೂ ಕೂಡ ಹಸಿವಿದ್ದಾಗ ಹೊಟ್ಟೆ ತುಂಬಿದರೆ ಸಾಕು ಅಂತೀವಿ, ಹೊಟ್ಟೆ ತುಂಬಿದ ಮೇಲೆ ಸ್ವಲ್ಪ ಬಟ್ಟೆಗಾದರೆ ಸಾಕು ಅಂತೀವಿ, ಬಟ್ಟೆ ಆದಮೇಲೆ ಒಂದಷ್ಟು ಜಾಗ ತಗೊಂಡ್ರೆ ಸಾಕು ಅಂತೀವಿ, ಜಾಗ ತಗೊಂಡ ಮೇಲೆ ಮನೆ ಕಟ್ಟಿದ್ರೆ ಸಾಕು ಅಂತೀವಿ, ಮನೆ ಕಟ್ಟಿದ ಮೇಲೆ ಮಕ್ಕಳಿಗಾಗಿ ಮಾಡಬೇಕು ಅಂತ ನಿಲ್ತೀವಿ. ನಿಂತ್ರೆ ಅದು ಮುಗಿಯೋದೆಲ್ಲಿಗೆ ಅಂದರೆ ಖಂಡಿತವಾಗಿ ಸಾಕು ಅಂತ ಹೇಳಿದ್ದ ಇತಿಹಾಸವೇ ಇಲ್ಲ. ಇನ್ನೊಂದು ಮತ್ತೊಂದು ಮಗದೊಂದು ಅಂತ ಅದರಿಂದ ಹೋಗ್ತಾ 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 ನಮ್ಮ ಆಸೆಗಳು ಹೆಚ್ಚಾದಂತೆ ಮಾರ್ಕೆಟಿನಲ್ಲಿ ಡಿಮ್ಯಾಂಡ್ಗಳು ಹೆಚ್ಚಾಗ್ತಾ ಹೋಗುತ್ತೆ, ಸಾಧನಗಳು ಹೆಚ್ಚಾಗ್ತಾ ಹೋಗುತ್ತೆ, ಆಮಿಷಗಳು ಹೆಚ್ಚಾಗ್ತಾ ಹೋಗುತ್ತೆ, ದರಗಳು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಮನುಷ್ಯನ ಆಸೆಗೆ ತಕ್ಕಂತೆ ಮಾರ್ಕೆಟಿನಲ್ಲಿ ದರಗಳು ಮತ್ತು ಡಿಮ್ಯಾಂಡ್ಗಳು ಮತ್ತು ವೆರೈಟಿಗಳು ಹೆಚ್ಚುತ್ತಾ ಹೋಗುತ್ತೆ. ಅದರ ಅನುಸಾರವಾಗಿ ಜೀವನ ಶೈಲಿಗೆ ಖರ್ಚು ದಿನದಿಂದ ದಿನಕ್ಕೆ, ತಿಂಗಳಿಂದ ತಿಂಗಳಿಗೆ, ವರ್ಷದಿಂದ ವರ್ಷಕ್ಕೆ ಸಾಕಷ್ಟು ಸಾಕಷ್ಟು ವೆಚ್ಚವನ್ನು ನಾವು ನಮ್ಮ ಕೈಯಾರೆ ಮಾಡಿಕೊಂಡಿದ್ದೀವಿ. ಏನೂ ಇಲ್ಲ, ಒಂದು ಹೆಂಡತಿ, ಮಕ್ಕಳು, ಮನೆ, ಮಕ್ಕಳು ಶಾಲೆಗೆ ಹೋಗ್ತಿದ್ದಾರೆ ಅಂದರೆ ಮುಗೀತು. ಒಂದು ಲಕ್ಷ ಒಂದು ಲಕ್ಷ ಸಂಪಾದನೆ ಆಗ್ತಾ ಇದೆ ಅಂದ್ರೂ ಕೂಡ ಸಾಕು ಅಂತ ಅನಿಸ್ತಾ ಇಲ್ಲ. ಇವತ್ತು ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು. ಯಾಕೆ ಅಂದರೆ ಒಂದು ಸಲ ದವಾಖಾನೆ ಒಳಗಡೆ ಹೋಗಿ ಹಿಂಗೆ ಹೊರಗಡೆ ಬಂದರೆ ಖಾಲಿ ಖಾಲಿ ಖಾಲಿ, ಲಕ್ಷ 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 ಆಗಿ ಹೋಗುತ್ತೆ ಹಾಸ್ಪಿಟಲ್ಗಳಲ್ಲಿ. ಶಿಕ್ಷಣ ಸಂಸ್ಥೆಗಳು ಆ ರೀತಿ ಆಗಿ ಹೋಗಿದ್ದಾವೆ. ಇವತ್ತು ಬಿಸ್ನೆಸ್ ಪಾಯಿಂಟ್ಗಳಾಗಿದೆ. ಇಂದಿನ ಕಾಲದಲ್ಲಿ ಯಾವುದೆಲ್ಲವನ್ನ ದಾನ ಅಂತ ಮಾಡ್ತಿದ್ರು, ಅದಕ್ಕೆ ಯಾವುದಕ್ಕೂ ಕೂಡ ಪ್ರತಿಯಾಗಿ ದುಡ್ಡನ್ನು ತೆಗೆದುಕೊಳ್ಳಬಾರದು ಅಂತ ಅನ್ನದಾನ, ವಿದ್ಯಾದಾನ, ಯಾವುದೆಲ್ಲ ದಾನವನ್ನು ಮಾಡ್ತಿದ್ರು ಇಂದಿನ ಕಾಲದಲ್ಲಿ, ಅದನ್ನು ಇವತ್ತು ದೊಡ್ಡ ಬಿಸ್ನೆಸ್ ಆಗಿ ಮಾಡಿಕೊಂಡಿದ್ದ ಕಲಿಯುಗದಲ್ಲಿ ಏನು ಮಾಡಿದನೋ ಅದನ್ನು ಅನುಭವಿಸ್ಲಿಕ್ಕೆ ಹಾಸ್ಪಿಟಲ್ಗಳು ಕೂತ್ಕೊಂಡಿದೆ. ಇವತ್ತು ಅನ್ನ ಮಾರಾಟವಾಗ್ತಾ ಇದೆ, ವಿದ್ಯೆ ಮಾರಾಟವಾಗ್ತಿದೆ. ಅದಕ್ಕಾಗಿ ಇವತ್ತು ನಮ್ಮ ಅಂಗಾಂಗಗಳು ಕೂಡ ಮಾರಾಟಕ್ಕೆ ನಿಂತಿವೆ. ಅದಕ್ಕೆ ಒಂದು ಮಾತು ಹೇಳ್ತಾರೆ, ದೇವಸ್ಥಾನದಲ್ಲಿ ಇಂದಿನ ಕಾಲದಲ್ಲಿ ಭಜನೆ, ಪೂಜಾ, ಜಪ, ತಪ ಎಲ್ಲವನ್ನು ಭಯದಿಂದ ಭಕ್ತಿಯಿಂದ ಮಾಡಿ ಒಳ್ಳೆ ಶಿಸ್ತಿನಿಂದ ಆಚರಿಸ್ತಾ ಇದ್ರು. ಗಂಟೆ ಬಾರಿಸೋದಿರ್ಬೋದು, ಮಂಗಳಾರತಿ ಹಾಡೋದಿರ್ಬೋದು, ದೀಪ ಧೂಪ ಆರತಿ ಎಲ್ಲವೂ ಕೂಡ ಬಹಳ ಶ್ರದ್ಧಾಭಕ್ತಿಯಿಂದ ನಡೀತಾ ಇತ್ತು. ಆದರೆ ಇವತ್ತು ಎಲ್ಲರಿಗೂ ಕೂಡ ದೇವರು ಒಂದು ಸಂಪ್ರದಾಯವಾಗಿ ಭಜನೆ, ದೀಪಾರತಿ, ಧೂಪಾರತಿ, ಘಂಟಾರತಿ ಎಲ್ಲವೂ ಕೂಡ ಮಷಿನ್ ಮೂಲಕ ಮಾಡಿಸುವ ಮಟ್ಟಿಗೆ ಮನುಷ್ಯ ತನ್ನ ಬುದ್ಧಿಯನ್ನು ಬಳಸಿ ತನ್ನ ದುಡ್ಡನ್ನು ದೌಲತ್ತನ್ನು ತೋರಿಸಿದಾಗ ಭಗವಂತನು ಕೂಡ ಈತನಿಗೆ ರೋಗ ಬಂದಾಗ ಮಷಿನ್ಗಳಿಗೆ ಬಿಟ್ಟಿದ್ದಾನೆ ಈಗ. ಅದಕ್ಕೆ ಮೂಗಿಗೊಂದು, ಬಾಯಿಗೊಂದು, ಕೈಗೊಂದು, ಕಾಲಿಗೊಂದು ಹಚ್ಚಿ ಕೂಡಿಸ್ತಾರೆ. ಯಾಕಂದ್ರೆ ನಾವು ಭಗವಂತನ ಭಜನೆಯನ್ನ ಮಷಿನ್ಗಳ ಮೇಲೆ ಬಿಟ್ಟಾಗ ನಮ್ಮ ಆರೋಗ್ಯವನ್ನ, ನಮ್ಮ ಸುಖ ಶಾಂತಿಯನ್ನ ಮಷಿನ್ಗಳಿಗೆ ಬಿಟ್ಟಿದ್ದಾನೆ ಭಗವಂತ. ಈಗ ನಿಮ್ಮಲ್ಲಿ ಭಕ್ತಿ ಇಲ್ಲ, ದೇವರಿಗೂ ಕೆಲಸ ಇಲ್ಲ. ಹಾಗಾಗಿ ಇವತ್ತು ಎಷ್ಟೇ ಸಂಪಾದನೆ ಮಾಡಿ ಈ ಸಂಪತ್ತಿನಿಂದ ಯಾರಾದರೂ ನಾವು ಸುಖವಾಗಿರ್ತೀವಿ ಅಂತ ಅಂದ್ಕೊಂಡಿದ್ರೆ ಅದರಂಥ ಭ್ರಮೆ ಮತ್ತಾವುದೂ ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ಖಂಡಿತವಾಗಿ ನಾವು ಸಂಪತ್ತು ಅಂದರೆ ಈ ಸ್ಥೂಲ ಹಣದ ದಾಹಿಗಳಾಗುವ ಬದಲಾಗಿ ಬರೀ ಸ್ಥೂಲ ಪದವಿಯ ಅಧಿಕಾರದ ಸಂಪಾದನೆಗಾಗಿ ಕೀರ್ತಿ ವಾಂಛೆಗಳಿಂದ ನಾವು ನಡೀತಾ ಹೋಗುವುದರ ಬದಲಾಗಿ ಒಂದಷ್ಟು ವಿವೇಚನೆ ಮಾಡಿ ಒಂದಷ್ಟು ನಾವು ಸತ್ಯ ಏನು, ಯಾಕೆ ಈ ಸುಖ ಶಾಂತಿಯ ಜೀವನವನ್ನು ನಾವು ಅನುಭವಿಸ್ಲಿಕ್ಕೆ ಆಗ್ತಾ ಇಲ್ಲ. ಬಹುಶಃ ಐವತ್ತು ಅರವತ್ತು ವರ್ಷಗಳ ಹಿಂದೆ ನಮ್ಮ ಪೂರ್ವಜರಿಗೆ ಇಷ್ಟು ಯಾವ ಸಾಧನಗಳು ಸವಲತ್ತುಗಳು ಇಲ್ಲದೆ ಇದ್ದಾಗಲೂ ಕೂಡ ಎಷ್ಟು ಚಂದ ಜೀವನ ನೆಮ್ಮದಿಯಿಂದ ಆರೋಗ್ಯವಾಗಿ ದೀರ್ಘಾಯುಷ್ಯಗಳಾಗಿ ಬದುಕ್ತಾ ಇದ್ರು. ಹಾಗೆ ನೋಡಿದ್ರೆ ಇವತ್ತು ವೈಜ್ಞಾನ ಅಷ್ಟು ಬೆಳೆದಿದೆ, ಇಷ್ಟು ಬೆಳೆದಿದೆ ಅಂತಿದ್ದೀವಿ. ಆದರೆ ಇವತ್ತೇ ಇರುವಷ್ಟು ರೋಗಗಳು, ಇವತ್ತಿರುವಷ್ಟು ಹಾಸ್ಪಿಟಲ್ಗಳು, ಇವತ್ತಿರುವಷ್ಟು ದುಃಖ ಅಶಾಂತಿ ಅವತ್ತು ಇರಲೇ ಇಲ್ಲ. ಹಾಗಿದ್ರೆ ವಿಜ್ಞಾನದ ಆವಿಷ್ಕಾರಗಳೇ ದುಃಖಕ್ಕೆ ಕಾರಣನಾ ಅಂದರೆ ಖಂಡಿತವಾಗಿಯೂ ಅಲ್ಲ. ಸಾಧನಗಳು ಹೆಚ್ಚಾದಷ್ಟು, ಆವಿಷ್ಕಾರಗಳು ಹೆಚ್ಚಾದಷ್ಟು, ಮನುಷ್ಯನ ಬದುಕು ಸರಳ ಆದಷ್ಟು ಸಮಯ ಸಿಗಬೇಕಾಗಿತ್ತು, ಶಾಂತಿ ನೆಮ್ಮದಿಯ ಜೀವನವನ್ನು ನಂದನವನ ಮಾಡಿಕೊಳ್ಬೇಕಾಗಿತ್ತು. ಆದರೆ ಯಾವ ಸ್ಥೂಲ ಸಂಪತ್ತನ್ನೇ ನಿಜವಾದ ಸಂಪತ್ತು ಎಂದು ಭ್ರಮಿಸಿ ಆ ಶ್ರೀಮಂತಿಕೆಯ ದಾಹದಿಂದ ಸ್ಥೂಲ ಸಂಪಾದನೆಯಿಂದ ಬಿದ್ದು ತನ್ನ ಜೀವವನ್ನು, ಜೀವನವನ್ನು, ಆರೋಗ್ಯವನ್ನು ಆಹುತಿಯಾಗಿ ಕೊಡುತ್ತಿರುವ ಮನುಷ್ಯನ ಈ ಒಂದು ಬುದ್ಧಿಗೀಡಿತನಕ್ಕೆ ಯಾರು ತಾನೇ ಉಪದೇಶ ನೀಡುವಲು ಸಾಧ್ಯ? ನಿಜವಾದ ಸಂಪತ್ತು ಅಂದರೆ ಒಂದು ಸ್ಥೂಲವಾಗಿ ನಮ್ಮ ಶರೀರವೇ ಒಂದು ಸಂಪತ್ತು. ನಾನು ಬಡವ, ನಾನು ಬಡವ, ನಾನು ಬಡವ ಅಂತ ಹೇಳೋರು ಯಾರೂ ಕೂಡ ಒಂದು ಸಲ ಆಲೋಚನೆ ಮಾಡಿ, ಭಗವಂತ ನಮಗೆಲ್ಲ ಕಡಿಮೆ ಮಾಡಿಬಿಟ್ಟಿದ್ದಾನೆ, ಏನು ಕೊಟ್ಟಿಲ್ಲ, ಅವ್ರಿಗೆಲ್ಲ ಕೊಟ್ಟಿದ್ದಾನೆ, ನಮಗೇನು ಕೊಟ್ಟಿಲ್ಲ ಅಂತ ಕೊರಗುವವರು ಒಂದು ಸಲ ಯೋಚನೆ ಮಾಡಿ. ನಿಮಗೆ ಉತ್ತಮವಾಗಿ ಕಾಣಿಸುವಂಥ ಕಣ್ಣುಗಳಿದೆಯಾ? ಕಡಿಮೆ ಅಂದ್ರೆ ಒಂದು ಕೋಟಿ ರೂಪಾಯಿ ಅಂತ ಇಟ್ಕೊಳ್ಳಿ. ಇಲ್ಲ, ಇದಕ್ಕೆ ಒಂದು ಕೋಟಿನ ಅಣ್ಣವರೇ ನೀವು ಹೇಳೋದು ಇಷ್ಟು ಕಾಸ್ಟ್ಲಿ ಅಲ್ವಾ, ಇವತ್ತೇನು ಎಲ್ಲ ಡೂಪ್ಲಿಕೇಟ್ ಬಂದ್ಬಿಟ್ಟಿದೆ, ಮಾಡ್ಕೊಳ್ಬೋದು ಅಂತ ಅನ್ಕೊಂಡಿದ್ರೆ, ಲೆನ್ಸ್ ಹಾಕ್ಸ್ಕೊಂಡ್ಬಿಡ್ತೀವಿ ಅಂತ ಅನ್ಕೊಂಡಿದ್ರೆ, ಖಂಡಿತವಾಗಿ ಒಂದು ದಿನ ನೀವು ಕಣ್ಣು ಮುಚ್ಚಿ ಬದುಕಿ ನೋಡಿ, ಅದರ ಮೌಲ್ಯ ಎಷ್ಟು ಅಂತ ನೀವು ಅಂದಾಜು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಎರಡು ಕಣ್ಣಿಗೆ ಸುಮಾರು ಒಂದು ಕೋಟಿ ಅಂತ ಅನ್ಕೊಂಡ್ರು ನೀವು ಕೋಟ್ಯಾಧೀಶರು. ನಿಮ್ಮ ಕಿಡ್ನಿ ಚೆನ್ನಾಗಿ ಕೆಲಸ ಮಾಡ್ತಾ ಇದೆಯಾ? ಎರಡು ಕಿಡ್ನಿ ಬೇಡ, ಒಂದು ಕಿಡ್ನಿ ಚೆನ್ನಾಗಿ ಕೆಲಸ ಮಾಡ್ತಾ ಇದೆಯಾ?
ಅದು ಒಂದು ಕೋಟಿ ರೂಪಾಯಿ ಅನ್ಕೊಳ್ಳಿ. ಲಿವರ್ ಚೆನ್ನಾಗಿ ಕೆಲಸ ಮಾಡ್ತಾ ಇದೆಯಾ, ಅದು ಒಂದು ಕೋಟಿ ರೂಪಾಯಿನೇ. ಯಾಕೆ ಅಂತಂದ್ರೆ ಒಂದು ಕೋಟಿ ರೂಪಾಯಿ ಕೊಟ್ಟರು ಪ್ರಾಣ ವಾಪಸ್ ಬರೋದಿಲ್ವಲ್ಲ, ಹತ್ತು ಕೋಟಿ ಅಲ್ಲ ಐವತ್ತು ಕೋಟಿ ಕೊಟ್ಟರು ಪ್ರಾಣ ವಾಪಸ್ ಬರೋದಿಲ್ಲ ಅಂದಮೇಲೆ ಒಂದು ಲಿವರ್ ಹೋದ್ರೆ, ಒಂದು ಕಿಡ್ನಿ ಹೋದ್ರೆ, ಒಂದು ಹಾರ್ಟ್ ಕೆಟ್ಟರೆ ಎಷ್ಟು ಬದುಕು ದುಸ್ತರವಾಗಿರುತ್ತೆ. ಇಷ್ಟು ಕೊಟ್ಟಿದ್ದಾನೆ ಭಗವಂತ, ಆದ್ರೂ ನನಗೇನು ಕೊಟ್ಟಿಲ್ಲ ಅಂತೀವಿ ಅಂತಂದ್ರೆ ಯಾವ್ದು ಸಂಪತ್ತಂತ ನಾವು ತಿಳ್ಕೊಂಡು ಹೊಂಟಿದೀವಿ? ಈ ಸಂಪಾದನೆಯಿಂದ ಗಳಿಸುವಂಗಿದ್ದಿದ್ರೆ ಇವತ್ತು ಯಾರೂ ಕೂಡ ಶ್ರೀಮಂತರ ಸಾಯ್ಬೇಕಾಗಿರ್ಲಿಲ್ಲ, ರೀಪ್ಲೇಸ್ ಮಾಡಿಸ್ಕೊಂಡು ಬದುಕಬೇಕಾಗಿತ್ತು ಸಾವಿರಾರು ವರ್ಷ. ಅರ್ಥ ಮಾಡ್ಕೊಳ್ಳಿ, ಭಗವಂತ ಯಾವುದನ್ನ ಸಂಪತ್ತಾಗಿ ಕೊಟ್ಟಿದ್ದಾನೆ ಅದನ್ನು ಸಂಭ್ರಮಿಸುವುದನ್ನು ಕಲಿಯೋಣ, ಅದಕ್ಕೆ ಕೃತಜ್ಞತೆ ಸಲ್ಲಿಸುವುದನ್ನು ಕಲಿಯೋಣ, ಅದಕ್ಕೆ ಪ್ರತಿಯಾಗಿ ಭಗವಂತನ ಸ್ಮರಣೆ ಮಾಡುವುದನ್ನ ಅಭ್ಯಾಸ ಮಾಡಿಕೊಳ್ಳೋಣ. ಇಲ್ಲದೆ ಹೋದರೆ ನಮ್ಮಂಥ ಕೃತಜ್ಞರು ಮತ್ತಾರು ಜಗತ್ತಿನಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಭಗವಂತ ನಮಗೆ ಕಣ್ಣು, ಕಿವಿ, ಬಾಯಿ, ಮಾತು, ಧ್ವನಿ, ಭಾಷೆ, ಬಟ್ಟೆ, ಊಟ, ಅನ್ನ ಎಲ್ಲವನ್ನೂ ಕೂಡ ಕೊಟ್ಟಿದ್ದಾನೆ. ಆದರೆ ಅದರ ಕಡೆಗೆ ನಮ್ದು ಒಂದು ಚೂರು ಗಮನವಿಲ್ಲ. ಏ ಎಲ್ಲರಿಗೆ ಕೊಟ್ಟಂಗೆ ನಮಗೂ ಕೊಟ್ಟಾನ, ಎಲ್ಲರಿಗೆ ಕೊಟ್ಟಂಗೆ ನಮಗೂ ಕೊಟ್ಟಾನ, ಅಷ್ಟು ಈಸಿಯಾಗಿ ತಗೊಳ್ಬೇಡಿ. ಎಲ್ಲರಿಗೂ ಕೊಟ್ಟಿರೋದು ಬಿಟ್ಟಿರೋದು ನಮಗೆ ಬೇಡದೇ ಇರೋ ವಿಚಾರ. ನನಗೆ ಕೊಟ್ಟಿದ್ದಾನೆ ಸರಿಯಾಗಿ, ಒಂದು ಹೆಬ್ಬೆರಳಿಲ್ಲ ಅಂತ ಒಂದು ದಿನ ನೀವು ಬ್ಯಾಂಡೇಜ್ ಹಾಕೊಂಡು ಕೆಲಸ ಮಾಡಿ ನೋಡಿ, ಗೊತ್ತಾಗುತ್ತೆ. ಒಂದು ಹೆಬ್ಬೆರಳನ್ನ ಯಾವ ಕೆಲಸನೂ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೀವು ಕಾಲು ಇಷ್ಟು ನೆಟ್ಟಿಗೆ ಕೊಟ್ಟು, ಕೈ ಕೊಟ್ಟು, ಮುಖ ಕೊಟ್ಟು, ತಲೆ ಕೊಟ್ಟು, ಬುದ್ಧಿ ಕೊಟ್ಟು, ಮೆದುಳು ಕೊಟ್ಟು, ಜ್ಞಾನ ಕೊಟ್ಟು, ಇಷ್ಟು ಜೊತೆಗೆ ಸಂಬಂಧಗಳನ್ನು ಇಟ್ಟು ನೀನು ಜಗತ್ತಿಗೆ ಹುಟ್ಟಿ ಬರುವಾಗ ಮಾಂಸದ ಮುದ್ದೆ, ಯಾರಿದ್ರು ನಿನ್ನವರಂತ ಇಲ್ಲಿ? ಆ ಪರಮಾತ್ಮ ಯಾಕೆ ನಿಮ್ಮನ್ನು ಅಲ್ಲಿ ಬಿಟ್ಟ? ಎಲ್ಲಿ ಬೆಳೆಸಿದ? ಒಂದು ಗರ್ಭದಲ್ಲಿ ನಿನಗೆ ಸ್ವತಃ ಈ ಪ್ರಪಂಚ ಪ್ರತಿಕೂಲ ವಾತಾವರಣವಿದ್ದಾಗ ನಿನಗೆ ಅನುಕೂಲವಾಗಲಿ ಅಂತ ಒಂದು ತಾಯಿಯ ಗರ್ಭದಲ್ಲಿ ಜಾಗವನ್ನು ಕೊಟ್ಟು ಅಲ್ಲಿ ಉಸಿರಾಡುವಂತೆ ಮಾಡಿ, ಅಲ್ಲಿಯೇ ಅನ್ನ ನೀರು ಗಾಳಿಯನ್ನು ಸೇವಿಸುವ ವ್ಯವಸ್ಥೆಯನ್ನು ಇಟ್ಟು, ನೀನು ಅದಾದ ಮೇಲೇ ಈ ಪ್ರಪಂಚಕ್ಕೆ ಬರಬೇಕು ಅಂತ ಒಂಬತ್ತು ತಿಂಗಳು ಒಂದು ಗರ್ಭದಲ್ಲಿ ಇಟ್ಟು ನಿನ್ನನ್ನು ರೆಡಿ ಮಾಡಿ ಹೊರಗಡೆ ತರ್ತಾರೆ. ಬಂದ ಮೇಲೆ ಒಂದು ಮಾಂಸದ ಮುದ್ದೆ, ನಿನಗೆ ಕಣ್ಣು ತೆಗಿಯೋಕ್ಕೂ ಬಂದಿಲ್ಲ, ಕಿವಿ ಕೇಳ್ಸಕ್ಕೂ ಆಗಲ್ಲ, ನಿನಗೆ ನೀರು ಬೇಕು, ಗಾಳಿ ಬೇಕು, ಊಟ ಬೇಕು ಅಂತ ನೀನು ಕೇಳೋಕ್ಕೂ ಆಗದ ಇರೋ ಸ್ಥಿತಿಯಲ್ಲಿ, ಅಸಹಾಯಕ ಸ್ಥಿತಿಯಲ್ಲಿ ಒಂದು ಮಾಂಸದ ಮುದ್ದೆಯನ್ನು ಇನ್ಯಾರ್ದೋ ಕೈಗೆ ಕೊಟ್ಟು, ಅವರಿಗಿದು ಮಗು, ಅವರಿಗಿದು ಮೊಮ್ಮಗು, ಅವರಿಗಿದು ತಮ್ಮ, ಅವರಿಗಿದು ತಂಗಿ ಅಂತ ಹೇಳಿ ಒಂದಷ್ಟು ಸಂಬಂಧಗಳನ್ನು ನಿರ್ಮಾಣ ಮಾಡದೆ ಹೋಗಿದ್ರೆ ನಿನ್ನನ್ನು ಯಾರು ಸಲಹುತ್ತಾ ಇದ್ರಿ ಇಲ್ಲಿ?
ಇದು ಸಂಪತ್ತಲ್ಲ ನಮಗೆ. ಏ ಎಲ್ಲರೂ ಮಾಡ್ದಂಗೆ ಅವರು ಮಾಡ್ಯಾರ. ಅರೆ ಎಲ್ಲರೂ ಮಾಡ್ದಂಗೆ ಅವರು ಮಾಡ್ಯಾರ, ಅವ್ರು ಬಿಡ್ಬೋದಾಗಿತ್ತಲ್ಲ ಕೈ, ಅವ್ರು ಯಾಕೆ ಹಿಡ್ಕೋಬೇಕಾಗಿತ್ತು? ಒಂದು ಕ್ಷಣ ಜಾರಿದ್ರೆ ತಂದೆ ಕೈಯಿಂದ, ತಾಯಿ ಕೈಯಿಂದ, ಅಕ್ಕನ ಕೈಯಿಂದ ಅವತ್ತು ಇರ್ತಾನೆ ಇರಲಿಲ್ಲ ನಾವು ಈ ಜಗತ್ತಿನ ಮೇಲೆ. ಅಷ್ಟೆಲ್ಲ ಕೊಟ್ಟು, ಅದಾದ ಮೇಲೆ ವಿದ್ಯೆ ಕೊಟ್ಟು, ಅದಾದ ಮೇಲೆ ನೀನು ಭೂಮಿ ಮೇಲೆ ನಡೆಯುವಂತಾಗಿ, ನಿನ್ನ ಕಾಲ ಮೇಲೆ ನಿಲ್ಲುವಂತಾಗಿ, ಒಂದಷ್ಟು ಜಗತ್ತನ್ನು ಅರ್ಥ ಮಾಡಿಕೊಳ್ಳುವ ಅವಕಾಶವನ್ನು ಕೊಟ್ಟಾದ ಮೇಲೆ ನೀನು ಹೇಳ್ತೀಯಾ, ನನಗೇನು ಕೊಟ್ಟ ಭಗವಂತ, ನನಗೇನು ಮಾಡಿದರೆ ತಂದೆ ತಾಯಿ, ನನಗಿವ್ರು ಯಾರೂ ಬೇಕಾಗಿಲ್ಲ. ಓಹೋ, ಇವ್ರು ಯಾರು ನಿನಗೆ ಸಂಪತ್ತಾಗಿ ಕಾಣಿಸೋದಿಲ್ಲ. ತಂದೆ ತಾಯಿ ನಿನಗೆ ಸಂಪತ್ತು ಅಂತ ಕಾಣಿಸೋದಿಲ್ಲ, ಬಂಧು ಬಳಗ ನಿನಗೆ ಸಂಪತ್ತು ಅಂತ ಕಾಣಿಸ್ತಾ ಇಲ್ಲ, ನಿನ್ನ ಶರೀರ, ನಿನ್ನ ಆರೋಗ್ಯ, ನಿನ್ನ ಅಂಗಾಂಗಗಳು ಸಂಪತ್ತು ಅಂತ ಕಾಣಿಸೋದಿಲ್ಲ. ಕೆಲಸಕ್ಕೆ ಬರದೇ ಇರೋ ಒಂದು ಹರಿದು ಹೋಗಿರೋ ನೋಟುಗಳನ್ನು ಕೊಡುವಂಥ ಕೆಲವರಿಗೆ ದಾಸರಾಗಿ ಅವ್ರು ಆಡಿಸಿದಂತೆ ಆಡಿ, ಅವ್ರು ಮಾಡಿಸುವಂತೆ ಮಾಡಿ, ಮಾಡಬಾರ್ದನ್ನ ಮಾಡಿ, ತಿನ್ನಬಾರ್ದನ್ನ ತಿಂದು, ಕುಡಿಬಾರ್ದನ್ನ ಕುಡಿದು, ಅವರು ಹೇಳಿದಂತೆ ಎಲ್ಲ ಕೆಟ್ಟ ಕೆಲಸಗಳನ್ನ ಮಾಡಿ, ಮೋಸ ವಂಚನೆಗೆ ಒಳಗಾಗಿ ಪಾಪ ಕರ್ಮಗಳನ್ನು ತಲೆ ಮೇಲೆ ಹೊತ್ತುಕೊಂಡ್ರೆ ಯಾರು ಹೊಣೆಗಾರರು? ಜನ್ಮ ಕೊಟ್ಟಿರುವ ತಂದೆ ತಾಯಿನ, ಸಾಕಿ ಸಲಹಿರುವ ಸಂಬಂಧ ಸಮಾಜನ, ಅಥವಾ ನಿನ್ನ ಜನ್ಮಕ್ಕೆ ಕಾರಣೀಕರ್ತನಾಗಿರುವಂತಹ ಪರಂಪಿತ ಪರಮಾತ್ಮನ? ಇದೇ ಶರೀರವನ್ನ, ಇದೇ ಸಮಾಜವನ್ನ, ಇದೇ ಸಂಬಂಧವನ್ನ ಬಳಸಿಕೊಂಡು ನೀನು ಸತ್ಕರ್ಮವನ್ನ ಮಾಡಿ ಪುಣ್ಯವನ್ನ ಜಮಾ ಮಾಡಿದ್ರೆ ಸುಖ, ಶಾಂತಿ, ಸಂಭ್ರಮ ನಿನಗೆ ಯಾವತ್ತೂ ಕೂಡ ಕೊರತೆ ಆಗ್ತಿರ್ಲಿಲ್ಲ ಈ ಪ್ರಪಂಚದಲ್ಲಿ. ಯಾವುದು ಇಲ್ಲಿ ಇಲ್ಲದೆ ಇದ್ರೆ ನಾವು ಬದುಕ್ತೀವಿ, ಯಾವುದು ನಾವು ಬದುಕಲಿಕ್ಕೆ ಅನಿವಾರ್ಯನಲ್ವಾ? ಹರಿದು ಹೋಗಿರುವ ನೋಟುಗಳು, ಕೆಲಸಕ್ಕೆ ಬರದೇ ಇರುವ ಸಂಪಾದನೆ, ಹಣ, ಅಧಿಕಾರ ಅಂತ ನಾವು ಅದರಿಂದ ಬಿದ್ದು ನಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಂಡು ದುಃಖದ ಮಡುವಿನಲ್ಲಿ ಸಿಕ್ಕಾಕಿಕೊಂಡು ಒದ್ದಾಡಿದರೆ ಯಾರು ತಪ್ಪಿದು? ಹಾಗಾಗಿ ಒಂದು ಸಲ ಆಲೋಚನೆ ಮಾಡೋಣ. ಶರೀರ ಇದು ಸುಮ್ಮನೆ ಅಲ್ಲ. ಇರುವ ತನಕ ಈ ಶರೀರವನ್ನು ಬಳಸಿಕೊಂಡು ಎಂಥ ಅದ್ಭುತವಾದ ಸಾಧನೆ ಮಾಡಬಹುದು ಅಂದರೆ ಬರೀ ಹಣ ಸಂಪಾದನೆಗಾಗಿ ಇದನ್ನು ಬಳಸಬೇಡಿ. ಬಹಳ ಜನ ಬಹಳ ಚಂದ ಹೇಳ್ತಾರೆ, ಕಾಯಕವೇ ಕೈಲಾಸ ಬಸವಣ್ಣನವರು ಹೇಳ್ಬಿಟ್ಟಿದ್ದಾರೆ ಅಂತ. ಆದ್ರೆ ಕಾಯಕವೇ ಕೈಲಾಸ ಅಂತ ಅಣ್ಣ ಬಸವಣ್ಣನವರು ಹೇಳಿದ್ದು. ಆದ್ರೆ ಆ ಸಂಪಾದನೆ ಕಾಯಕ ಮಾಡಬಾರದು, ಕಾಯಕ ಮಾಡಿ ಅಂತ ಹೇಳಿದ್ರು ಅದನ್ನ ಕಾಯುವಷ್ಟು ಮಾಡಬಾರದು, ಅದನ್ನ ಕಾಯ್ಕೊಂಡು ಕೂಡುವಷ್ಟು ಗುಡ್ಡೆ ಹಾಕೋಬಾರದು. ಈ ಸಕ್ಕಿ ಆಸೆ ನಿಮಗೆ ಕೈಯ ಅಂತ ಹೇಳಿದ್ರು ಆಯ್ದಕ್ಕಿ ಲಕ್ಕಮ್ಮ. ಅದನ್ನ ಯಾಕೆ ನೆನಪಿಟ್ಕೊಳ್ಬಾರ್ದು ನಾವು?
ಎಷ್ಟು ಬೇಕೋ ಅಷ್ಟೇ ಶರೀರ ಸಂಪಾಲನೆಗೆ, ಸಂಬಂಧಗಳ ಸಂಪಾಲನೆಗೆ ಸರಳವಾದ ಜೀವನವನ್ನು ಅಳವಡಿಸಿಕೊಂಡು ಸಂಪಾದನೆಯನ್ನು ಆದಷ್ಟು ಕಡಿಮೆ ಮಾಡಿಕೊಂಡು ಸಮಯವನ್ನು ಸಾಕಷ್ಟು ಆನಂದದಲ್ಲಿ ಕಳೆಯುವಂಥ ಸುವರ್ಣ ಸುಂದರ ಬದುಕನ್ನು ನಮ್ಮದಾಗಿ ಮಾಡಿಕೊಂಡ್ಬಿಟ್ರೆ ನಿಜವಾಗ್ಲೂ ನಾವು ಸಾರ್ಥಕ ಬದುಕನ್ನು ಈ ಜಗತ್ತಿನಲ್ಲಿ ಬದುಕಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಬರೀ ಸಂಪಾದನೆಗಾಗಿ, ಮಕ್ಕಳಿಗಾಗಿ ಮಾಡ್ಬಿಡ್ತೀನಿ, ಹೆಂಡತಿಗಾಗಿ ಮಾಡ್ಬಿಡ್ತೀನಿ, ಅವ್ರಿಗಾಗಿ ಮಾಡ್ಬಿಟ್ಟೆ, ಇವ್ರಿಗಾಗಿ ಮಾಡ್ಬಿಟ್ಟೆ, ಅಲ್ಲಿ ಸೈಟ್ ತಗೊಂಡೆ, ಯಾರು ಕೇಳೋರದರು ನಿನ್ನ? ಇಲ್ಲೇ ಇಟ್ಟು ಸುಟ್ಟು ಹಾಕಿ ಹೋಗ್ತಾರೆ ನಿನಗ. ನೀನು ಎಷ್ಟು ಸೈಟ್ ಮಾಡಿದಿ ಅಂತ ನಿನಗೊಂದು ಸೈಟ್ ಕೊಟ್ಟು ಒಂದು ಸೈಟ್ ಹೆಸರು ನಿನ್ನ ಹೆಸರಲ್ಲಿ ಮಾಡಿಸಿ ನೀನು ಸತ್ತ ಮೇಲೂ ಕೂಡ ಅದು ನಿನಗಾಗಿ ಮೀಸಲಿಡೋರು ಯಾರೂ ಇಲ್ಲ. ಅದೇ ಆರು ಮೊಳದ ಜಾಗ ಅಷ್ಟೆ. ಹಾಗಾಗಿ ಸ್ವಲ್ಪ ನೀವು ಗಮನ ಕೊಟ್ಟು ನೋಡಿ. ಈ ಸಂಪಾದನೆ ಇದು ನಮ್ಮ ಜೊತೆಗೆ ಬರುವಂಥದ್ದಲ್ಲ. ಹಾಗಾಗಿ ಇನ್ನು ಮುಂದಾದರೂ ಬರೀ ಸಂಪಾದನೆಯೇ ನಮ್ಮ ಜೀವನದ ಗುರಿ ಉದ್ದೇಶ ಆಗಬಾರ್ದು. ಸಂಪಾದನೆ ಅನ್ನೋದು ಜೀವನದ ಒಂದು ಭಾಗ ಆಗಬೇಕೇ ಹೊರತಾಗಿ ಅದೇ ಜೀವನ ಆಗಬಾರ್ದು. ಹಾಗಾಗಿ ಸಂಪತ್ತು ಅಂದರೆ ನಮ್ಮ ಶರೀರದ ಆರೋಗ್ಯ, ನಮ್ಮ ಸಂಬಂಧಗಳು, ನಮ್ಮ ತಂದೆ ತಾಯಿ ಮತ್ತು ಈ ಪ್ರಕೃತಿ, ಜೊತೆಗೆ ನಮ್ಮಲ್ಲಿರುವ ಸದ್ಗುಣಗಳು, ಸದ್ವಿಚಾರಗಳು, ಪ್ರೇಮ, ಜ್ಞಾನ, ಪವಿತ್ರತೆ, ಸುಖ, ಶಾಂತಿ, ಆನಂದ, ನೆಮ್ಮದಿ, ಆರೋಗ್ಯ, ಇವು ನಿಜವಾದ ಸಂಪತ್ತುಗಳು. ಇವುಗಳಿಗಾಗಿ ಒಂದಷ್ಟು ಸಮಯವನ್ನು ಕೊಟ್ಟು ಇವುಗಳನ್ನು ರಕ್ಷಣೆ ಮಾಡಿಕೊಂಡು ಇವುಗಳ ಜೊತೆಗೆ ಬದುಕಿ ಬಾಳೋಣ, ಇಂತಹ ಒಂದು ಸಾರ್ಥಕ ಬದುಕನ್ನು ಸಾಗಿಸೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರಗಳು. Om shanti.
Om Shanti T V YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.